ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕಿನ ರಾಮಘಟ್ಟ ಗ್ರಾಮದಲ್ಲಿ ರೇವಣಸಿದ್ದೇಶ್ವರ ಆರಾಧನೆ ಮತ್ತು ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೆದ ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಅವರು ಆಶೀರ್ವಚನ ನೀಡಿದರು. ರಾಮಘಟ್ಟ ಕಟ್ಟೆಮನೆ ಮಠದ ಕರ್ತೃ ರೇವಣಸಿದ್ದರು ಜನಸಾಮಾನ್ಯರಿಗಷ್ಟೇ ಅಲ್ಲ, ಉಚ್ಚಂಗಿದುರ್ಗ ಅರಸರಿಗೂ ರಾಜಗುರುಗಳಾಗಿದ್ದರು. ಅಂದಿನಿಂದಲೂ ಮಠ ತನ್ನ ಆತ್ಮೀಯತೆಯನ್ನು ಉಳಿಸಿಕೊಂಡು ಬಂದಿದೆ. ಅಂತಹ ಪರಂಪರೆಯ ಮಠ ಅಭಿವೃದ್ಧಿ ಹೊಂದಬೇಕು ಎಂದರು. ರಾಮಘಟ್ಟದ ಉಚ್ಚಂಗಿದುರ್ಗ ಕಟ್ಟಿಮನಿ ರೇವಣಸಿದ್ಧ ಶಿವಾಚಾರ್ಯ ಸ್ವಾಮೀಜಿ ಆಶೀರ್ವಚನ ನೀಡಿ, ದುಶ್ಚಟಗಳಿಂದ ಯುವ ಪೀಳಿಗೆ ದಾರಿ ತಪ್ಪುತ್ತಿರುವುದು ದುರಂತ. ಸ್ವಾಸ್ಥ್ಯ ಸಮಾಜದ ನಿರ್ಮಾಣದಲ್ಲಿ ಪ್ರತಿಯೊಬ್ಬರೂ ಒಂದಾಗಬೇಕು. ಮಠ, ದೇವಸ್ಥಾನ, ದೇವರ ಆರಾಧನೆ ಮಾಡುವ ಮೂಲಕ ದುಶ್ಚಟದಿಂದ ದೂರಾಗಬಹುದು ಎಂದರು. ಕೆಪಿ ಪಾಲಯ್ಯ ಮಾತನಾಡಿ, ಟಿವಿ, ಮೊಬೈಲ್ಗಳಿಂದ ಹೊರತಂದು ಮಕ್ಕಳಿಗೆ ಶಿವಶರಣರ ಅನುಭಾವದ ಆಶೀರ್ವಚನ ಆಲಿಸುವಂತೆ ಪೋಷಕರು ಪ್ರೇರೇಪಿಸಬೇಕು ಎಂದರು. ಆರಾಧನೆ ಅಂಗವಾಗಿ ಮೂಲ ಕರ್ತೃ ರೇವಣಸಿದ್ದೇಶ್ವರ ಪಾದುಕೆ, ಭಾವಚಿತ್ರ, ವೀರಭದ್ರೇಶ್ವರ ದೇವರು ಹಾಗೂ ನಂದೀಶ್ವರ ಮೂರ್ತಿಗಳಿಗೆ ಗಂಗಾಪೂಜೆ ನೆರವೇರಿಸಿದ ಬಳಿಕ ನಡೆದ ಮೆರವಣಿಗೆಯು ಹಳ್ಳದಿಂದ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿತು. ಡೊಳ್ಳು, ನಗಾರಿ, ವಿವಿಧ ಭಜನಾ ತಂಡಗಳು ಮೆರವಣಿಗೆ ಮೆರುಗು ಹೆಚ್ಚಿಸಿದವು. ಈ ಸಂದರ್ಭದಲ್ಲಿ ಕೆಎಂ ಶಿವಕುಮಾರ್ ಸ್ವಾಮಿ, ಶ್ರೀಮತಿ ಲಲಿತಮ್ಮ, ಚಿರಸ್ಥಳ್ಳಿ ಮಲ್ಲಿಕಾರ್ಜುನ್, ಕೊಟ್ರಯ್ಯ, ಗುರುಸಿದ್ದಯ್ಯ, ಬಾಲಚಂದ್ರಯ್ಯ, ಅಜ್ಜಯ್ಯ, ದಿವಾಕರ ಇತರರು ಇದ್ದರು. ವರದಿ Mahesh Arsikere, K S news twenty four into seven.
ಸುಪ್ರಸಿದ್ಧರಾದ ಚನ್ನಬಸವೇಶ್ವರಂದ್ರೆ ಬರುವ ರೇವಣ ಸಾನ್ನಿಧ್ಯ ಮಾತ್ರ ಅಂತ ಅಂತ ನಮ್ಮ ಬಡಗುಡ್ಡ ಸುಕ್ಷೇತ್ರದಲ್ಲಿ ಈಗ ಅವರ ಅಧಿಕಾರವನ್ನು ಸ್ವೀಕಾರ ಮಾಡಿದ ಅಪ್ಪನ ಸಲುವಾಯ ನಾವು ಒಂದು ದೈವಿಕ ಉದ್ದೇಶ ಅಂತ ಅವರು ಈಗ ಬಹಳ ಅದ್ಭುತವಾಗಿ ಅಲ್ಲಿ ನಿತ್ಯ ದಾಸೋಹ, ವಸತಿ ನಿಲಯಗಳು, ಆ ಅನೇಕ ಕಾರ್ಯಕ್ರಮ ಮಾಡ್ತಾರೆ. ಅದಕ್ಕೆ ಏನು ಬಿಡುಗಡೆ ಇಲ್ಲ. ಅದು ನೋಡಿದ್ರೆ ಆರ್ಮಕ ಯಾವ ಧರ್ಮಸ್ಥಳ ಹೊರನಾಡು ನಮ್ಮ ಕರ್ನಾಟಕದ ಆ ರೂಪದಲ್ಲಿ ಬೆಳೀತೈತೆ ಬಡಗುಡ್ಡ. ಅದಕ್ಕೆ ಮೂಲ ಕಾರಣ ಅಂದ್ರೆ ನಮ್ಮ ಕಾರ್ಯದರ್ಶಿಗಳು ಅವರು ಸರಿ ಸರಿ ಮಾಡ್ತಾರೆ. ಅವರಿಂದ ಇಲ್ಲಿ ಆ ಸ್ವಾಗತ ಮಾಡುತ್ತಾ ಈ ಸಭೆಯಲ್ಲಿ ಬಂದಂತ ಎಲ್ಲ ಅನೇಕ ಗ್ರಾಮಗಳು, ಒಂದರ ಅನೇಕ ಗ್ರಾಮಗಳು, ಗೋಳಿನವರು, ಸಮರದವರು, ನಂದಿಕವರು, ವೀರಗಾಶಿವರು, ಭಜನಾ ಮಂಡಳಿಯವರು, ಕುದುರೆ ಕುಣಿತ, ಇಂಥ ಅನೇಕ ಕಲಾವಿದರು ಬಂದು ಎಲ್ಲರಿಗೂ ಸ್ವಾಗತ ಮಾಡುತ್ತಾ ಈಗ ಅಲ್ಲಿ ನಮ್ಮ ಅವರ ಪೂಜ್ಯರು ನಿಮಗೆಲ್ಲ ವಿವರ ಹೇಳ್ತಾರೆ. ಯಾವ ರೀತಿಯಪ್ಪ ಅಂದ್ರೆ, ಒಂದು ಪ್ರಸಾದ ಊಟ ಮಾಡ್ಬೇಕಾದ್ರೆ ಪಾಯಸ ಅಥವಾ ಹೋಳಿಗೆ ಅಥವಾ ಅನ್ನ ಸಮೃದ್ಧಿ ಊಟ ಮಾಡ್ಬೇಕಾದ್ರೆ ಎಷ್ಟಪ್ಪ ತುಪ್ಪ ಎಷ್ಟಾಗ್ತದೆ? ಒಂದು ಚಮಚ ಬೇರೆ ಎರಡು ಚಮಚ ಆಗ್ತದೆ ಅಷ್ಟೇ. ಆ ರೂಪದಲ್ಲಿ ಆಶ್ವಾಸನ ಮುಗಿಸ್ಬಿಡ್ತಾರೆ. ಮನುಷ್ಯನಿಗೆ ಮೂಲಭೂತ ಸೌಕರ್ಯಗಳು ನೀವು ಯಾರು ಆಕಾಂಕ್ಷೆ ಏನ್ ಮಾಡ್ತೀರಿ? ಆರೋಗ್ಯಕ್ಕೆ ಏನಪ್ಪ ಅಂತ ಕೇಳ್ತೀರಿ ಮತ್ತೆ. ಫಸ್ಟ್ ಆರೋಗ್ಯ, ಸಂಪತ್ತು ಎಷ್ಟು ಸಾಹುಕಾರ ಅಂತ ಕೇಳಲ್ಲ. ಯಾಕಂದ್ರೆ ಆರೋಗ್ಯ ಭಾಗ್ಯ ಅಂತ, ಭಾಗ್ಯ ಸಂಪತ್ತು, ಆರೋಗ್ಯ ಒಂದು ಸಂಪತ್ತು ಒಂದು ಭಾಗ. ಮತ್ತೆ ಆರೋಗ್ಯ ಚೆನ್ನಾಗಿರ್ಬೇಕಪ್ಪ ಅಂತ ಹೆಂಗಿರ್ಬೇಕು ನೀವು? ಕೈ ಬಾಯಿ ಸ್ವಚ್ಛವಾಗಿದ್ದರೆ ಯಾವ ರೋಗವೂ ಬರುವುದಿಲ್ಲಪ್ಪ ಅಂತ. ಅವ್ರ ಕೈ ಸ್ವಚ್ಛ.